ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ? ಎಂತೆಂತವ್ರು ಲಗ್ನ ಮಾಡ್ಕೊಂಡ್ ಕೂತಾರ. ಆಗ ನೋಡು ಲಗ್ನ ಆಗಿ ಎಮ್ಮಿ ಕಾಯಕತ್ತಾನ ಈಗ. ಅವ್ನ ಎಲ್ಲಿ ಹೋಗ್ಯಾನ ಬರ್ಲಿ, ಅವ ಕರ್ದ ಬಿಡ್ತೀನಿ. ನಾ ಸುವರ್ಣ ಕೊಟ್ರ ಅಷ್ಟೇ ಮಾಡ್ಕೊಂತೀನಿ, ಯಾವ್ರ ಕೊಟ್ರ ಕರ್ದ ಬಿಡ್ತೀನಿ ಅವನಿಗೆ. ನಮ್ಮ ಅಪ್ಪ ಬರ್ಲಿ ಇವತ್ ಕರ್ದ ಬಿಡ್ತೀನಿ ಅವನಿಗೆ. ಲಗ್ನ ಮಾಡು ಲಗ್ನ ಮಾಡು ಅಂತ ಹೊಯ್ಕೊಳಕತ್ತೀನಿ, ಲಗ್ನನೇ ಮಾಡಾಕತ್ತಿಲ್ಲ. ಕೊಡ್ಲಿ ಅಟ್ ಹರುತಿ ತೊಂಬರ ಇನ್ನ ಮಾಡ್ಯಾರ ನೋಡ, ಅವ್ನಿಗೆ ಕೊಯ್ದೇ ಬಿಡ್ಬೇಕು ಇವತ್ತು. ನಮ್ಮ ಅಪ್ಪ ಬಂದ ಕಡಿಬೇಕ್ ಕಡಿಬೇಕ್ ಅಂತೀನಿ, ಹೇತ್ಕೊಂಡಿ ಬಿಡ್ತೀನಿ ಒಂದ್ ಪುಟಿ ಬಂದಂದ್ರ. ಆ ಹೊರಗ ಹೋಗೋಣ ಕಡಂಗಿ ಅನಸ್ತದ, ಮನ್ಯಾಗ ಬಂದಂಗ ಕುಂಡಿ ಪುಕು ಪುಕು ಅಂತದ. 20 ವರ್ಷ ಆದ್ರ ಪಾರ್ಪ, 30 ವರ್ಷ ಆದ್ರ ಲಗ್ನನೇ ಮಾಡಾಕತ್ತಿಲ್ಲ. ಕೌದಿನ ತೂತ ಹಾಕಿ ನಿನ್ನೆ ರಾತ್ರಿ. ನನ್ ತ್ರಾಸ್ ನನಗೆ ಗೊತ್ತು, ಅದ್ ನಮ್ಮ ಅಪ್ಪಗೆ ಏನ್ ಗೊತ್ತು? ಸಿದ್ದುರ್ ಬಿಡಪ್ಪ ಅವನು. ಒಂದೊಂದ್ ಎರಡೆರಡು ಮಕ್ಳು ಹಾಡ್ ಕೂತಾರ, ನಾವ್ ಇಲ್ಲೇ ಕೂತೀವಿ ಇನ್ನ ಮೂಲ್ಯಾಗ. ಇನ್ನ ಹೆಣ್ಣೆ ನೋಡಿಲ್ಲ ನಮಗ. ನಮ್ಮ ಅಪ್ಪ ಯಾಕಡೆ ಹೋದಂದ್ರ ಯಾಕಡೆ ಹಾಳು ಹೊತ್ಕೊಂಡ್ ಹೋಗಿ ಹುಟ್ಟೋ ಕಡೆ. ಯಪ್ಪ ಯಪ್ಪ ನನಗ ಮದ್ವಿ ಮಾಡ್ಯಪ್ಪ, 20 ವರ್ಷ ಅವ್ರು ಮದ್ವಿ ಮಾಡ್ಕೊಂಡಾರ ಯಪ್ಪ. ಏ ಯಪ್ಪ ಯಪ್ಪ ನನಗ ಮದ್ವಿ ಮಾಡೋ ಯಪ್ಪ. ಏ ಯಪ್ಪ ಯಪ್ಪ ನಿನ್ನೆ ಒಂದ್ ಕೌದಿ ಆಡ್ದಿನಿ ಯಪ್ಪ, ತ್ರಾಸ ಕೇಳೋರ್ಯಾರು ಯಪ್ಪ, ನೀ ಗಪ್ಪ ಕುಂದ್ಬಾಡೋ ಯಪ್ಪ, ಮದ್ವಿ ಮಾಡೋ ಯಪ್ಪ. ಯಪ್ಪ ಯಪ್ಪ ಏ ಯಪ್ಪ ಯಪ್ಪ ಸಿದ್ಧ ಎರಡ್ ಹಾಡುದು ಕುತ್ತಾನಪ್ಪ, ನನ್ ಹೊಟ್ಟೆ ಬೆಂಕಿ ಬೀಳಾಕತ್ತದ ಯಪ್ಪ. ಯಪ್ಪ ಯಪ್ಪ ಏ ಯಪ್ಪ ಯಪ್ಪ ನನ್ನ ತ್ರಾಸ ನೋಡು ಯಪ್ಪ, ನಮ್ಮ ಅಪ್ಪ ಲಗ್ನ ಮಾಡಂಗ್ ಕಾಣಲ್ಲಪ್ಪ.
ನೋಡ್ ಹೋಗಪ್ಲ, ಯಾರ ಹತ್ತಂಗ್ ಕೇಳ್ಸಲ್ಲ.
ಹೌದು ಅಣ್ಣ, ಹೌದು.
ಕೇಳ್ಸತ್ ನೋಡ್ರಿ ಈಗ.
ಹೌದು.
ಯಾರ ಹತ್ತಂಗ್ ಕೇಳ್ಸತ್ತ ಮಟ ಮಟ ಮಧ್ಯಾಹ್ನ.
ಹೌದು ಅಣ್ಣ, ಮಠ ಮಠ ಮಧ್ಯಾಹ್ನದಾಗ ಯಾರ ಸತ್ತಿರ್ಬೇಕು ಅಣ್ಣ.
ಏನಿಲ್ಲ, ಬರೀ ಮಂದಿಗೆ ಸತ್ತು ಹಿಡಿಲಕ್ ಹುಟ್ಟಿ ಅಲ್ಲಿ.
ಏ ನನ್ಗೆ ಯಾಕೆ ಕುಡಿತೀಲಿ?
ಬರೀ ಮಂದಿ ಸಾಯ್ತಾರ ಮಂದಿ ಸಾಯ್ತಾರ ಅಂತೀಯಲ್ಲ.
ಬರೇ ಚಾ ಚೊಡಕ್ ತಿನ್ನ ಕೊಟ್ಟಿರ್ಲ ನೀವು ಇಬ್ರು ಗಪ್ ಕುಂದ್ರಿ ಶಾಣೆದಿರಿ.
ಹಾ,
ನೀನು
ಬರೇ ಮಂದಿ ಸಾಯ್ತಾರ, ಬರೀ ಮಂದಿ ಚಾ ಚುಡನ ತಿನ್ನಕ್ ಗಂಟು ಬಿದ್ದಿ ನೀರು.
ಮೊನ್ನೆ ಒಬ್ಬ ಕಾಯಿ ಸತ್ತಿಲ್ಲ, ಅವಾಗ ನೀನು ತಿನ್ನಕತ್ತಿದೆ
ಹಾ, ನೀವು ಬರೀ ಓಡಾಡದೆ ಒಂದ್ ಜರ ಓಡಾಡೋದು, ಇದು ಚಾ ಚುಡ ತಿನ್ನಕ್ ಓಡಾಡೋದು ಬರೀ ಅಲ್ಲಿ.
ಬಿಡು ಅಪ್ಪ. ನಾವ್ ಒಂದೊಂದ್ಸಲ ತಿಂದು ಬರ್ಲಕತ್ತೀವಿ, ನೀವು ಬಡ್ಡಿ ಹಚ್ಚಿ ಪೂರ ನೆಕ್ಸ್ಟ್ ಅಲ್ಲ.
ನೋಡ್ಲಿ ಯಾವ ಸತ್ತಾರ ಹತ್ತಂಗ್ ಕೇಳ್ಸತ್ತಿಲ್ಲ.
ನೋಡ್ರಿಲ್ಲ, ನೋಡ್ಯಾರ ಬರಮ್ ಯಾವದನ.
ಯಾವ ಸತ್ತಿರ್ತಾನಪ್ಪ?
ಹ್ಞೂ ನಡ್ರಿ.
ನೋಡ್ ನಡ್ರಿ, ನೋಡ್ ನಡ್ರಿ.
ಏ ಮಂಗೆ ಸಾಮಾನ್ ನನ್ಗೆ ಹೊಡಿತೇನೆ.
ನಡಿ ನಡಿ ಜಲ್ದಿ ನಡಿ.
ಮಂಗೆ
ಚಪ್ಪಲ್ ಹಾಕೊಂಡ್ಬರೋದು ಗೊತ್ತಿಲ್ಲ ಏನೋ ಒಂದು ನೋಡಿ ಅವನು.
ನಿನ್ನೆ ಇಟ್ಟು ಹರದ್ನೆ ತ್ರಾಸ ಅಂತ ತಡ್ಕೋ ಮರ. ಸಿದ್ಧ ಅಂತ ನೋಡ್ಬಿಟ್ಟಿನಿ. ಸಿದ್ಧ ಜೋಡಿನಾಗ ಹೋತಾನ, ನನ್ಗೆ ಹೊಟ್ಟೆ ಬೆಂಕಿ ಬಂಗ ಆತದ ಅವ್ನ ಸೌನ. ನಮ್ಮ ಅಮ್ಮನ ಮಗಳು ಮನ್ಯಾಗ ಅದ, ಎಳ್ಕೊಂಡೆ ಬರ್ರಿ ಅನ್ನಂತೀನಿ, ಯಾರು ನೋಡುದೇ ಇಲ್ಲ. ನಟ್ ನಡು ಮಧ್ಯಾಹ್ನಕ್ಕ ನಮ್ಮ ಅಮ್ಮನ ಮಗಳು ತೊಗೊಂಬರ್ಬೇಕಂದ್ರ ಸಿಸಿ ಕ್ಯಾಮ್ರಾ ಸೀತಮ್ಮಯ್ಯ ರೋಡಿನ ಮ್ಯಾಗೆ ಕೂತಿರ್ತಾರ ಕೌದಿ ಹೊಯ್ಕೋತ.
ಏ ಅಪ್ಪ ಅಲ್ಲೇ ಕೂತಾನಪ್ಪ ಅಪ್ಪ.
ಅಲ್ಲೇ ಕೂತಾನಪ್ಪ.
ಹತ್ತತ್ರ ಕೂತಿರ್ ಇಲ್ಲೇ ಕೂತೀವಿ
ಚಲೋ ಮಾಡ್ತಾರೆ ಸಿಗ್ಲಾರ್ದೆ ಪಾಡ ನಿನಗೆ.
ರಾತ್ರಿ ಒದ್ದಾಡ್ ಕೌದಿನೇ ತೂತ ಬಿದ್ದು. ಏನಾಯ್ತು?
ಹೌದು, ಹಿಂಗೆ ಮಾಡಿ ತೂತು. ಇಲ್ಲಪ್ಪ, ಹೂ ಸರಿ ಹೊರಗೆ ಹಾಕಿದ್ರು.
ನನ್ ತ್ರಾಸ ನಿಮ್ಗೆ ಗೊತ್ತಾಗದ? ನೀವು
ಇಂತ ಎಲ್ಲ ಪಟ್ಟಕತ್ತ ಏನ್ ಮನೇಲಿ ಮಾವನ್ ಮಗಳ ಅದ ಅಂತ ಇಲ್ಲ, ತಗೊಂಡ್ ಓಡೋಗ್ಬಿಡು. ನೀವು ಹೆಂಗಿದ್ರು ನಿಮ್ಮ ಮಾಮ ಇದಕ್ಕೆ ಹೋಗಿರ್ತಾನೆ ಇಡ್ಲಿ ಬಟ್ಟಿಗೆ, ತಗೊಂಡ್ ಹೋಗ್ಬಿಡು.
ಪೊಲೀಸರು ಬ್ಯಾಡ ಹತ್ರ ಬಡ್ಡಿಗೆ
ಪೊಲೀಸ್ರು ಹೆಂಗ್ ಗೊತ್ತಾದ್ರು? ಎಲ್ಲಿ ಎಲ್ಲಿ ತಂದು ಹಚ್ತಪ್ಪ? ನಾ ಎಲ್ಲ ಪೊಲೀಸ್ರು ಯಾರು ಇದು ಮಾಡ್ತೀನಿ, ಸಂಭಾಳಿಸ್ತೀನಿ. ಮೊದ್ಲೇ ಯಾರಿಗೂ ನೋಡದಿಂದೆ.
ಇವ್ರಲ್ಲೇ ಕಾಂಡು ಕೌಂಜಿ ಕೌದಿ ಹಾಕೊಂಡ್ ಕೂತಾರಲ್ಲ.
ಮತ್ ನೀವ್ ಹೊಡೆದು ಮತ್ತೆ ಅಲ್ಲೇ ಚಲ್ತಾರ ಕೂತಾರ ನೋಡ್ಕೊತ ಕೂತಾರ.
ನಾ ಇರ್ತೀನಿ ಅಲ್ಲೇ ಕುಂಡಿ ಬಿಗಿ ಹಿಡಿದು ಕೆಲಸ ಮಾಡಿ. ಆಯ್ತು.
ಯಾರನ್ನೇ ನಿಮ್ಮ ಅಪ್ಪ ಕರ್ಕೊಂಡು ಎಲ್ಲ ಹೇಳ್ತೀನಿ, ಲಗ್ನದಾಗ ಚಿಂತೆ ಮಾಡ್ತೀನಿ, ಆರಾಮ್ ಕುಂದ್ರು.
ಲಗ್ನ ಚಿಂತೆ ಆಗ್ಯದ್ಲೆ ನನಗ ಬಾಳ. ಹೌದು ಹೌದು, ನೀ ಹೌದು ಅಂತ ಅಂತಿರ್ಪ. ನೀವು ಯಾರ್ಯಾರ ಹರಿದ್ ಕೂತಿರ್ ಇಲ್ಲ ಆಗ್ದಾರ್ದು ಏನ್ ಮಾಡ್ಬೇಕಿಲ್ಲಿ?
ಮಟ ಮಟ ಮಧ್ಯಾಹ್ನ ಅವ ಕಟ್ಟಿಗೆ ಹಚ್ಚತಾನ, ಮಗನ್ ಚಿಂತೆನೇ ಇಲ್ಲ. ಮಗ ಇದ್ರ ಹಾಕೋತ್ ಕೂತಾನ ಮನ್ಯಾಗ, ಅಲ್ಲಿ ಕೌದಿ ಹರ್ಕೋತ ಅವ ಕುಂದ್ರದಾಗ್ಯದ, ಇಲ್ಲಿ ಅವ ಕಟ್ಟಿಗೆ ಹಚ್ಕೋತ ಇವ ಕುಂದ್ರದಾಗ್ಯದ.
ಏನ್ ಮಾಡೋದು ಮನ್ಯಾಗ ಯಾವ ಮಾತ್ ಕೇಳುದಿಲ್ಲ ಅವನವನ ಹುಡುಗರು. ಅವನವನ ಆ ಸುಳ ಗಂಟೆಗೆ ಅವನವನ ಮನ್ಯಾಗ ಏನಾರ ಮಾಡುವ ಅಂದ ಕೂಡ್ಲೆ ನಾವಲ್ಲ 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 ಹೋದ್ರಿ ಹೊರಗ್ ಕೆಲ್ಸಕ್ ಹೋಗ್ಯಾನಂತಾನ ಸೊಳೆ ಮಗ ಒಯ್ದ ಕಡಿ. ಅವನ ಒಬ್ನೇ ಏಟತ್ತ ಮಾಡುದಪ್ಪ, ಮನ್ಯಾಗನು ಮಾಡುದು. ಮನ್ಯಾಗ ಏನಾರ ಕಡಿಮೆ ಬಿತ್ತು ಮಾಡ್ತು ಅಂದ್ರ ಏನಾರ ತಂದು ಕೊಡು ಅಂದ್ರ ಸಹಿತ ಮಾಡಂಗಿಲ್ಲ ಅವನಡ. ಅವನ ಆಟಪ್ ಕಡೆ ಹುಡುಗರು ಹುಟ್ಟಿ ಬಿಟ್ಟಾವ. ಅವನು ಸೊಳೆ ಮಕ್ಕಳು ಒಯ್ದ ಕಡೆ ಸಾಕಾಗಿ ಬಿಟ್ಟೈತಿ. ಅವನು ಇವನ್ ಕಾಲಾಗಂತೂ ಸಾಕಾಗಿ ಬಿಟ್ಟೈತಿ. ಹೋದ್ರ ಹೊರಗ್ ಹೋಗ್ಯಾನಂತಾನ, ಬರೇ ಕೆಲ್ಸಕ್ ಹೊರಗ. ಒಂದ್ ದಿನ ಹೋದ್ನಂದ್ರ 3 ದಿನ ಮನ್ಯಾಗ ಮಕ್ಕೋತಾನ. ಅದನ್ನೇ ಒಂದ್ ದಿನ ಹೋಗಿದ್ದೆ ಅವನು 100 ದಿನ ಹೇಳ್ಕೊತ ಕೂತ್ ಬಿಡ್ತಾನ ಮನ್ಯಾಗ. ನಾನು ಹೋಗಿಲ್ಲ ನಾನು ಹೋಗಿನಲ್ಲ ಅಂತಾನ ಅವನ. ಮಾಳ ಸೊಳೆ ಮಗ ಒಯ್ದ ಕಡೆ ಸಾಕಾಗಿ ಸೊಳೆ ಮಗನ ಕಾಲಾಗ ಏಟತ್ತ ಮಾಡುದು ಮರೆ ನಾನು.
ಓ ಅಣ್ಣ, ಓ ಅಣ್ಣ, ಬಾರ ಅಣ್ಣ ಇಲ್ಲಿ. ಏನ್ ಬರೀ ಕೆಲ್ಸ ಕೆಲ್ಸ ಅಂತ ಬರೀ ಬಡ್ದಾಡ್ತಿಲ್ಲ ನೋನು. ನಡು ಆಮೇಲೆ ನಡಿ ಅಲ್ಲಿ ಹುಡುಗ, ನಿಮ್ ಹುಡುಗ ಏನೋ ಒಂದ್ ನಮೂನಿ ಮಾಡತ್ತ ನೋಡು.
ಯಾಕ ಹಿಂಗ್ಯಾಕ ಓಡಿ ಬರಾಕತ್ರಿ?
ಅಲ್ಲಿ ಏನೋ ನಿಮ್ ಹುಡುಗ ಏನೋ ನಡ್ಸ ನೋಡಲ್ಲಿ, ಬರೀ ಧೈರ್ಯ ಹೊತ್ಲೆ ಚಿರಾಡತಾನ.
ಏನ್ ಮಾಡ್ಯಾನ ಮನ್ಯಾಗ? ದೇವಿನ ಗತ್ಲೆ ಚೀರಾಡಕತ್ತಾನ,
ಆಡಾಡ್ಕೊಂಡ್ ಆಳೋದು ಮಾಡಕತ್ತಾನ.
ಹಾಡಾಡ್ಕೊಂಡ್ ಹೋಗಾಕತ್ತಾನ. ಏ ಅವನವನ ಬರಬರಿ ನೋಡ್ರಿ ಏನಿಲ್ಲ ನೋಡ್ರಲ್ಲೇ, ಏನ್ರ ಒಂದ್ ಎಬ್ಬಿಸ್ಕೊಂಡ್ ಬರ್ತಿರಲ್ಲ.
ಏ ನೋಡಿ ಬಾರ ಅದ್ರ ನೀನಾರ ನೀ ನೋಡ್ಬಾ ಅಲ್ಲಿ ಬಂದು, ನೀ ನೋಡ್ಬಾ ಅಲ್ಲಿ ಬಂದು ಹೇಳ್ತೀನಿ ಅಂತ ಗೊತ್ತಾಗ್ತದ.
ಹಾ ಇಲ್ಲ, ಏನೇ ಮುಂಜಾನೆ ಮಾತಾಡ್ಸಿ ಬಂದಿನಿ ಅವನಿಗೆ. ಮಾತಾಡ
ಮುಂಜಾನೆ ಮಾತಾಡ್ಸಿ, ಈಗ ನೋಡಲ್ಲ ಯಾವ ಮಾಡತ್ತಾನ.
ನೋಡ ಬಾ ಅಲ್ಲಿ.
ಏನ್ ಮಾಡಕತ್ತಾನ, ಏನ್ರ ಆಗೈತೆ ಅಂತ ಕೇಳಿರಿ ಇಲ್ಲ.
ನಾ ಕೇಳಿಲ್ಲಪ್ಪ.
ನೋಡು ಮಂಗೆ ಸ್ವಾಮಿ ಮಗ ಒಯ್ದ ಕಡಿ ಏನಾರ ಒಂದ್ ಲಿಗಡ್ ಎಬ್ಸಿ ಬಿಟ್ಟಿರ್ತಾನಪ್ಪ ಯಪ್ಪ ಮಧ್ಯಾಹ್ನದಾಗ. ನೋಡಿ ಸಾಕಾಯ್ತು ನೋಡಿ ಅವನು ಕುರ್ಸಾಲೇನ ಕಾಲಾಗ. ನೋಡಿ ಬರ್ರಿ ಬರ್ರಿ ನೋಡ್ರಿ ಬರಂಪ ಅವನು. ಯಾಕ ಹಂಗ್ಯಾಕ್ ಮಾಡಾಕತ್ತಿದ್ದವ?
ಏನೋ ಲಾಕ್ಡೌನ್ ಲಾಕ್ಡೌನ್ ಅಂತ ಹೇಳಕತ್ತೀನಪ್ಪ.
ಏ ಅವನು ಲಗ್ನ ಲಗ್ನ ಅಂದ್ರೆ ಏನ್ ಮನ್ಯಾಗ ಅದಾವಪ್ಪ ಹೆಣ್ಣ ಪಟಕನ ತಂದಕಿರ ಮಾಡಂಗದಿನ ಏನಿಲ್ಲ. ನಾನು
ಯಾರೋ ಮಾಮನ್ ಮಗಳು ಅಂತ ಅಲ್ಲತ್ತಿನಲ್ಲ, ಮಾಮನ್ ಮಗಳು
ಕೇಳಾಕತ್ತೀನಿ ಮರ, ಆ ದುಗ್ಗಣ ಸೊಳಗಣ ಬ್ಯಾಡ ಅಂತೇಳಿ ಅವನ ಅದೊಂದು ಇಟ್ಕೊಂಡ್ ಕೂತ್ ಬಿಟ್ಟನ ಹುಡುಗಿದೊಂದ್ ಮನ್ಸ್ನ್ಯಾಗ.
ಅದೇ ಹೇಳಕತ್ತೀನೋ.
ಮಾವನ ಮಗಳು ಮಾವನ ಮಗಳು ವಾಸ್ತಾನ ಒದ್ದೆ ಬಿಡ್ತೀನಿ ಅವನು.
ಓಡ್ಸ್ಕೊಂಡ್ ಹೋಗಲ್ಲ ಆತನ ಅವಾಗ ಚೀರಾಡಕ
ಅವನು ಎಲೆ ಗಿಲೆ ಮುರಿತೀನಿ ಮಗಂದು, ಸೊಕ್ಕ ಬಾಳ ಆಗ್ಯದ ಅವನು.
ಮಟ ಮಟ ಮಧ್ಯಾಹ್ನ ಓಡ್ಸ್ಕೊಂಡ್ ಹೋಗ್ಬಿಡ್ತಾನಂತ.
ಒದ್ದೆ ಬಿಡ್ತೀನಿ ತಡಿ ಇವತ್ತ. ಅದೊಂದ್ ಆಟ ಹಚ್ಚೇನ ಯಾರು ಇಲ್ಲಾರ್ದು ನೋಡ್ಕಿರ್ಗಿ.
ನೋಡಲ್ಲ ಈಗ ಹೆಂಗ್ ಏನೋ ಏನೋ ಮಾಡತ್ತಿಲ್ಲ ಅಂದಿಲ್ಲ. ನೋಡಲ್ಲ, ಒಂದ್ ಹರಿದಿದ್ದು ಇದು ಇಟ್ಟು ಒಂದ್ ರಗಟಿ
ಏ ಮಳೆ ಸೊಳ್ಳೆ ಮಗನೇ, ಅದು ರಗಟಿ ಯಾಕೆ ಇಟ್ಕೊಂಡ್ ಕೂತಿ? ಅರೇ ಅವನು ಹರಕ್ ರಗಟಿ ಅವನು.
ಏನೋ ಮದ್ವಿ ಮದ್ವಿ ಮಾಡತ್ತಾನ ಈಗ.
ಏ ಯಪ್ಪ ಯಪ್ಪ, ನೀ ಬಂದ ಬಾರೋ ಯಪ್ಪ.
ಏ ಯಾಕಲ್ಲ ಹಿಂಗ್ಯಾಕ್ ಮಾಡಕತ್ತಿ? ಇವನು ಅವನ ಏನಾಗೈತಿ ಎದ್ರ ಕುಂದ್ರು. ಅವನು ಅದೊಂದ್ ರಗಟಿ ಇಟ್ಕೊಂಡ್ ಕೂತ್ ಬಿಟ್ಟ ಮಳ ಸೊಳ್ಳೆ ಮಗ.
ಏ ಹಿಂಗೆ ಹಾ
ಅರ್ಧನ ಇದು ಅಟ್ಟು ರಾತ್ರಿ ಅರ್ಧ ನೋಡಿಲಿ.
ರಾತ್ರಿ ಹರ್ದನ ಇವನು ಅವನ ಅವನ ರಗಟಿ ಊಟ ತೂತು ಹಾಕ್ಯ ನೋಡ್ ಸೋಯ ಮಗ.
ಹ್ಮ್.
ಬಾಯ್ಲಿ, ಏನಾಗ್ಯದ? ಏನಾಗೈತಿ?
ಲಗ್ನ ಮಾಡೋ ಮರೆ, ಇಂತಿಂತವ್ರ ಲಗ್ನ ಮಾಡ್ಕೊಂಡ್ ಕೂತಾರ ಇಲ್ಲಿ.
ಲಗ್ನ ಮಾಡ್ಕೊಂಡ್ ಅವ್ರ ಮನ್ಯಾಗಿದ್ದು ಮಾಡ್ಯಾರ ಎಲ್ಲರೂ. ಈಗ ಮಂದಿ ಬರೇ ನೌಕರಿ ನೌಕರಿ ಅಂತಾರೇನೆ. ಲಗ್ನ ಮಾಡ್ಲಕ್ ನೀ ದುಡಿತಿದಿ ದಿನ ದಿನ.
ಮಾವನ್ ಮಗಳ ಕೊಟ್ಟು ಬಿಡು ಮತ್ತ.
ಯಾವ ಮಾವನ್ ಮಗಳು?
ಈ ಮಾವನ ಮಗಳದತ್ತಲ್ಲ.
ಅವ ಫುಡ್ ಅಂತ ಹಿಡ್ದಿ ಎನ್ನಿ?
ಹ್ಮ್.
ಅವ ಕೊಡ್ತಾನ ಕುಡ್ಡ?
ನೀ ಕ್ವಾರ್ಟರ್ ಮ್ಯಾಗ ಎರಡ್ ಕ್ವಾರ್ಟರ್ ಕೂಡಿಸು, ಮದ್ವಿ ಹೋಲೆ ತಗೊಂಡ್ ಹೋಗ್ಬಿಡು ಅಂತನವ ಪಕ್ಕ.
ಚಲೋ ಹೆಂಗ್ ನೋಡು, ಅದೊಂದು ಆಟ ಹಾಕೇನು ನನ್ ನೋಡು.
ಕೊಯ್ದ ಬಿಡ್ತೀನಿ ಕೊಯ್ದ ಬಿಡ್ತೀನಿ ನಿನಗ.
ಹಾ, ನಾನು ಕೊಯ್ತಾನ
ಏನ್ ಮಾಡ್ತಿ?
ಹೆಂಗದ ನೋಡು.
ಹೋಗ್ಬಿಡು ಬಿಡು ಬಿಡ್ರಿ, ನೀವು ಅಂತಾರ ಕಡೆ ಬಿಡ್ತೀನಿ ಅವನಿಗೆ.
ಬಿಟ್ರೆ ಅವನ ಕೈಯೆಲ್ಲ ಬಿಡ್ರಿ, ಅವ ಏನಾರ ಕಿತ್ತಾನ ನೋಡ್ತೀನಿ.
ಏನು ಏನು ಏನೇನು?
ನಾವು ಕುತ್ತಿಗೆ ಸಿಗುತ್ತೆ ನೀನು. ಏ ನೋಡ್ಲಾಗತ್ತೀನಿ ನಾನು, ಕುಂದ್ರ ಇಲ್ಲಿ ಸಮಾಧಾನ ನಿಂತ್ರ ಹೇಳ್ತೀನಿ ತಿಳಿಸಿ.
ಅಪ್ಪಗೆ ಹೆಂಗ್ ಮಾತಾಡ್ತಲ್ಲ?
ಹ್ಮ್
ಏ ಮಂಗೆ ಸೋಳ ಮಗನ, ಇಲ್ಲಿ ಬಾಯಲ್ಲಿ ಕುಂದ್ರ ಬಾ.
ಇಲ್ಲ, ಮತ್ತ ಹರಿದಿದ್ರೊಳಗೆ ಕುಂದಿರ್ತಾನ.
ಅದೇ ಹರಕ ರೀತಿಗೆ ರಗಟಿ ಇಟ್ಕೊಂಡ್ ಕೂತ್ಬಿಟ್ಟನ. ನಿನಗ ನೋಡ್ಲಾಗತ್ತೀನಿ ನಾನು, ಮಂದಿಗೆ ಹೇಳಿನಿ, ನಾಕ್ ಮಂದಿಗೆ, ರಾಘು ಡಾಕ್ಟರ್ಗ, ಅವ್ ಆಳಿಗೆ ಚೇರ್ಮನ್ಗ ಅವ್ರಿಗೆ ಹೇಳಿನಿ, ನೋಡ್ರಿ ನಮ್ಮದೊಂದ್ ಹುಡುಗಗ ಮಾಡಮಂತ ಹೇಳಿನಿ.
ಹ್ಮ್ ಹ್ಮ್.
ನೋಡ್ತೀವಪ್ಪ ತಂದರ. ಮತ್ ನೀನ್ ನೌಕರಿ ನೌಕರಿ ಅನ್ನಕತ್ತಾರ ಎಲ್ಲಾರು, ಸಾಲಿ ಕಲೀಲಕ್ ಅಲ್ಲಂದಿ. ಮತ್ತೆಂದರ ದುಡಿಯೋ ದಿನ ದುಡಿಯೋ ಅಂದ್ರ ಏ ಒಂದ್ ದಿನ ಹೋಗ್ತಿದಿ, 100 ದಿನ ಬಂದ್ ಮನ್ಯಾಗ ಬೀಳ್ತಿದಿ. ನಿನಗ್ ಹೆಂಗ್ ಲಗ್ನ ಮಾಡ್ಬೇಕಲೆ?
ಅವ್ರಿಗೆ ಹ್ಯಾಂಗ್ ಸಿಗ್ತ? ಅವ್ರಿಗೆ ಇದು ನೌಕರಿನೇ ಇಲ್ಲಲ್ಲ.
ಅವ್ರಿಗೆ ನೌಕರಿ ಇಲ್ಲ, ಅವ್ರ ಮನ್ಯಾಗ ಬಿಸ್ತಿ ಅದಪ್ಪ, ಮನ್ಯಾಗ ಅಲ್ಲಿ ಅಲ್ಲೇ ತಳಕ್ ಹಾಕೋತಾರ. ನಿನಗೇಂದ್ರ ಇಲ್ಲ,
ನಮ್ಮ ಮನ್ಯಾಗ ಐತಲ್ಲ.
ನಮ್ಮ ಮನ್ಯಾಗ ಐತಿ ಅಂದ್ರ ಅವಂದ್ ಬ್ಯಾಡ ಒಲೆ, ಅವಂದ ಇಟ್ಕೊಂಡ್ ಕೂತ್ ಬಿಟ್ಟಲ್ಲ ಅವನ.
ಮತ್ತ ಅವ್ರ ಮನ್ಯಾಗ ಅವಂದೇ ಇಟ್ಕೊಂಡ್ ಕೂತಾರಲ್ಲ.
ಏ ಅವ್ರ ಮನ್ಯಾಗ ಮಾಡಿ ಬಿಟ್ಟಾರ, ನೀ ಯಾಕ ಅದನ್ನ ಕಿಸಿತಿದಿ ಅವ್ರ ಮನ್ಯಾಂದು?
ನೀನು ಮಾಡ್ಬಿಡು.
ನಿಂದು ಅದು ಮೊದ್ಲೇ ಮೂಗ ಸಜ್ಜಿಲ್ಲ, ಹೇಳಿದ್ದು ತಿಳ್ಕೊ.
ನೋ ಸದ್ಯ ಐತದು.
ಅವ್ನು ಅದನ್ನೇ ಮಾಡ್ಕೊಂಡಿನಂತಾನ ಇವ.
ಅದೇ ಬೇಕು ನನಗ.
ಅವ ಕುಡ್ ತಿರ್ಗಾಡ್ತಾನ ಮಾನ್ಯ ಒಳಗಡೆ ಬ್ಯಾಡ ಹೇಳಿ ತಿಳ್ಕೊ. ಅವ ಕುಡ್ಡ ಉಪಯೋಗ ಇಲ್ಲ.
ಒಂದ್ ನಾಟಿ ಕೊಡಿಸ್ರ ಮಾಡ್ಬಿಡ್ತಂದ.
ಆಯ್ತ, ನಾಳೆಗೆ ಅವು ದೈದರ್ ಮುಂದೆ ಹೋಗಿ ಹೇಳ್ತೀನಿ, ಮತ್ತೆ ಕೇಳೋದೊಂದ್ ಕೇಳ್ತೀನಿ.
ಹಾ, ಆಕೆ ಅಂದ್ರ ಅಟ್ಟ ಮಾಡ್ಕೊಳ್ಳೋಣ, ಮತ್ತೆ ಯಾರು ಬೇಡ.
ಹ್ಞೂ, ನಾವ್ನ ಮತ್ತೆ ಯಾರು ಬೇಡ ಅಂತ ಹೇಳ್ತಿದ್ದಿ. 31 ತೂತ್ ಹಾಕಿ ರಗಟಿಗೆ ನಾಲ್ಕ್ ಮಂದಿ ಕರ್ಕೊಂಡ್ ಕೇಳಿ ಹೋಗಿ ಕೇಳಮ್ಮ. ಮತ್ ಕೊಟ್ರ ಬರಬ್ರಿ ಆಯ್ತು. ನಾವು ಒಂದ್ ಮಾತ್ ಕೇಳೋದಿರ್ತದ, ಕೇಳ್ತೀವಿ. ನೀ ಎಲ್ಲಾರ ಹಿಂದಾಡ್ಸ್ಯ ಬೇಕಂದ್ರ ಅವ ನೀನು ನಿಂತ ಕೆರೆ ಕೆರೆ ಒಟ್ಟಿಗೆ ನಿಂತ್ ಹೊಯ್ಕೋರಿ.
ಆಕಿನೇ ಬೇಕು ನಮಗ.
ಅವ್ನ ಹೇಳಿದಾರ ತಿಳ್ಕೊರ್.
ನಾ ತಗೊಂಡ್ ಹೋಗ್ಬಿಡು ಆ ಕಡೆ ನೋಡು.
ಏನ್ ಬೇಕಾದ್ ಮಾಡ್ಕೊತ ಹೋಗ್ಬಿಡ್ರಿ ಹಿಂದಾಡ್ಸಿ. ನಮ್ಮನ್ನ ಯಾರಿಗೂ ಹಿಡಿಬೇಡ್ರಿ ನೋಡು, ಆಯ್ತಾ? ಹೋದ್ರ ಹೋಗು. ಈಗ ನಮ್ಮ ಮನ್ಯಾಗ ರಗಟಿ ಬಿಗಟಿ ತೂತ್ ಹಾಕೋತ್ ಕುಂದ್ರ ಬೇಡ, ಹೋಗ್ಬಿಡು ಆ ಕಡೆ.
ಏ ಯಪ್ಪ ಯಪ್ಪ, ನಾ ಮಲ್ಕು ಮಾಮನ್ ಮಗಳಿಗೆ ಮಾಡ್ಕೋತೀನಿ ಓ ಯಪ್ಪ.
ಬ್ಯಾಡ ಒಲೆ, ಆಕಿನ ಹೇಳಿದ್ ಕೇಳು,
ನಾ ಅಕ್ಕಿನೇ ಮಾಡ್ಕೋತೀನಿ ಓ ಯಪ್ಪ.
ಆಕಿನೇ ಮಾಡ್ಕೋತ್ಯಾ?
ಹ್ಞೂ ಅಪ್ಪ.
ಆಯ್ತು, ಕೇಳ್ತೀನತ್ತ, ನಾಳೆ ಕೇಳ್ತೀನಿ ನೋಡಮು.
ಹ್ಞೂ ಹ್ಮ್
ತಡದ್ರ ತಡಿ, ಒಂದ್ 4 ದಿನ ತಡದ್ರ ತಡಿ. ಮತ್ತ ಈಗ ಪಂಚಗೊಂದ್ ಬಂದದ ಮನುಷ್ಯ ಮತ್ತೆ ಮತ್ತೆ ಕೇಳಿ ಕೇಳಿ ಬಂದ್ ಮಾಡ್ಬೇಕಾಗ್ತದ ಅದು.
ಹ್ಮ್. ನಾ ಲಗ್ನ ಫಿಕ್ಸ್
ಏನ್ ಮಾಡುದ್ರಿ ಅವ್ನು ನಡ ನಾರ ರಗಡ್ ಹೇಳಿ ಹೇಳಿ ಸಾಕಾಯ್ತು. ಮತ್ತ ಮಾವನ ಮಗಳನ್ನೇ ಮಾಡ್ಕೋತೀನಿ ಅಂತಾನ. ಆಯ್ತು, ಮಾಡಿಕರಿ ಜಾಡಿಸ್ ಬಿಡ್ತೀನಿ. ನಂದರ ಏನದ ಅವ್ನ ಈ ಸುಳಗಂಡಗ್ ಮಾಡಿಕರಿ ಹಂಪ್ ಹರಿದ್ ಬಿಡ್ತೀನಿ. ಯಾಕಡೆ ಯಾಕೆ ಹೋಲಕ್ ದುಡ್ಕೋತ ಅವನ ಇಟ್ಟಂಗಿ ಬಟ್ಟಿಗೆರ ಹೋಲಕ ಎಲ್ಲಾರ ಹೋಲಕ ಮಾಳ ಸುಳೆ ಮಗ ಸಾಕಾಗಿ ಹೋಲಕತ್ತಿ ಹೇಲ ಉಗ್ರಿ ತಿನ್ಕೋತ ಇಬ್ರು ಕುಡಿಕರಿಗೆ. ನೋಡ್ರಿ, ಇಲ್ಲಿ ತಕ ದೈದ ಮಂದಿ ನೋಡ್ರಿ. ನಮ್ ಚಾನಲ್ಕ ನಮ್ಮ ತಪ್ಪು ತಡಿಗಳಾಗಿದ್ರು ತಿದ್ದಿಕೇರಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತ್ರ ನಿಮ್ ಜವಾಬ್ದಾರಿ. ಹಂಗೆ ನಮ್ ಚಾನಲ್ ಬೆಳೆಸ್ಕೊತ ಇರ್ರಿ, ನೀವೇ ಬೆಳೆಸ್ಬೇಕಾದಂತವ್ರು. ದಯವಿಟ್ಟು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಯಾರು ಮರಿಬೇಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡು.